ಅಂದ್ರ
ನಮ್ಮನ ಕಾಯವ್ರು ಮತ್ತೊಬ್ರು ಇರ್ತಾರ.
ಯಾರಿ ಅದಾರ?
ಒಬ್ಬರ ಮಾರಿಗೆ ಮಸಿ ಹಚ್ಚಿ ನಮ್ಮ ಮನಿ ಬೆಳಗಲಿ ಅಂದ್ರೆ ಎಂದು ಬೆಳಗಂಗಿಲ್ಲ.
ಹೆಂಗ?
ಆ ಮನಿ ದೀಪ ಆಗಂಗಿಲ್ಲ, ಆ ಮನಿ ಬೆಂಕಿ ಹತ್ತಿ ಉರಿತದ.
ಹತ್ತದ ಹತ್ತದ ಮೊದಲ ಮಸಿ ಹಚ್ಬೇಕಾರ ಮೊದಲ ನಮ್ಮ ಕೈಗೆ ಬ್ಯಾಡ.
ಬಾಳ ದೂರ ಬೇಡ, ನಾನು ಹಿಡ್ಕೊಂಡ ಹೇಳ್ತೇನ.
ಹೌದು,
ನಂದ ಮ್ಯಾಳ ಮುರಿಬೇಕತ್ತ ಎಟ್ಟು ನಿತ್ ಶಂಕಾಚಿ ಹೊಯ್ಕೊಲತ್ಯಾವ.
ಅವನ ಆಶೀರ್ವಾದ ಬಂದು ಬರ್ತದ.
ಯಾ ಏನು ಮಾ ಎಲ್ಲ ಹಾಕುತ್ತತಿ ಮಾಟಾತ.
ಹೌದು, ಖರೆ.
ಇದ ರೇವತ್ಗೈ ಊರಾಗ ದಾವಲ ಮಾಲೀಕನ ಜಾತ್ರೆ ಸುಳ್ಳು ಹೇಳಂಗಿಲ್ಲ ಇಂದ ಕೈ ಎತ್ತಿ ಹೇಳ್ತನು.
ಹೌದು, ಆಗ್ಯದ. ಖರೆ ಖರೆ ಹೇಳ್ರಿ, ಖರೆ ಹೇಳ್ತ್ರಿ.
ರೇವತ್ಗೈ ಊರಾಗ ಮಾಟ ಮಂತ್ರ ಮಾಡಿ ಸೂರಗಪ್ಪಾತ.
ಹೌದು ಹೌದು ಹೌದು, ಹಾ
ಅಲ್ಲಿದ ಮುಂದೆ ಬಂದ ನನ್ನ ದೇವಿ ಆಶೀರ್ವಾದ, ದೈವದ ಆಶೀರ್ವಾದ ಹಣಿಲಿಲ್ಲ.
ಹೌದು, ಹಣಿಲಿಲ್ಲ.
ಮತ್ತೆ ಎದ್ದು ಮಜಲು ಮಾಡ್ಲತ್ತೀನಿ, ಇದನ್ನೂ ನೋಡುದಾಗ್ಲಿಲ್ಲ.
ಮತ್ತೆ ಇದಕ್ಕಿದ್ದಂಗೆ. ಹೌದು, ಹಂಗೆ ಏನಾರು ಜಗಳಕತ್ತಾರೆ, ಏನೇ ಬಿಡುವಲ್ರು.
ಇನ್ನ ಕಾಲ ಎಳಿಯಲಾಕತ್ಯಾರ, ಇನ್ನ ಜಗತ್ತಾರ. ಅದಕ್ಕೆ ಏನು ಮಾಡ್ಬೇಕಾಗೈತಿ ನೋಡು.
ಏನ್ ಮಾಡ್ಬೇಕಾಗ್ಯದ? ಹಾ,
ಯಾರು ಎಟ್ಟು ಉರ್ಕೋತಾರಲ್ಲ ಅವ್ರು ಉರ್ಕೊಳ್ಳ, ಅವ್ರು ಉರ್ಕೊಲಿ, ನನ್ನ ಮೊದಲ ಜೆಂಡ ಹಿಂಗ ಹತ್ತುಗೊತ್ತ ಇರ್ಲಿ,
ಅವರು ನಾವ್ ಮೆರೆಯವ್ರಿ ಮೆರೀಲಿ,
ತಾಯಿ ಆಶೀರ್ವಾದ ಇರ್ಲಿವಾ.
ನಾವ್ ಮೆರೆಯಂಗ ಮೆರೆಯಮ್ರಿ.
ದೈವದ ಆಶೀರ್ವಾದ ನನಗಿರ್ಲಿ.
ಹೌದು,
ನಾವು ಸ್ವಚ್ಛ ಇದ್ರ ಜಗ ಸ್ವಚ್ಛ ಇರ್ತದ.
ಖರೆ ಅದ.
ನಮ್ಮ ಒಳಗೆ ಡೂಪ್ಲಿಕೇಟ್ ಇತ್ತು, ಅದು ಡೂಪ್ಲಿಕೇಟ್ ಆಗ್ತದ.
ಹೌದು, ಡೂಪ್ಲಿಕೇಟ್ ಹೋಗ್ಲಲ್ಲ.
ಅದಕ್ಕ ಇರ್ಲಿ ಅಂದಟ್ಟ ಅವ್ರ ಬಾಯಿ ಒಳಗ ಉಳ್ದಟ್ಟು ನಮ್ಮ
ಹಾ, ಆಗ್ಯದ. ಹಾ, ಉಳ್ದಿದ್ದು ಕಾಲಾಗ ಅಂದಿಲ್ಲ ಅಂದಿಲ್ಲ ಅವ್ರು ಅಂದಾರ. ನಾಯಕಲ್ಲಿ ಅವ್ರು ಕೂತ್.
ಅದಕ್ಕೆಪ್ಪ ಈಗ.
ಹಾ.